ಹೆಲೋ ಫ್ರೆಂಡ್ಸ್, ವಾಸ್ತು ಗಿಡದಲ್ಲಿ ಒಂದಾಗಿರುವಂತಹ jadeplant ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಮಾಹಿತಿನ ತಿಳಿಸ್ಕೊಡ್ತೀನಿ. Welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ jadeplant ಬಗ್ಗೆನೇ ಮಾಹಿತಿ ತಿಳಿಸ್ಕೊಡೋದ್ರ ಜೊತೆಗೆ ಎಷ್ಟು ಕಲೆಕ್ಷನ್ ಬರುತ್ತೆ, ಯಾವ ರೀತಿ ಇದನ್ನು ಕಟ್ಟಿಂಗ್ ಪ್ಲ್ಯಾಂಟನ್ನು ಹಾಕೊಳ್ಳೋದು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಬೋನ್ಸಾಯಿ ಮಾಡುವ ವಿಧಾನವೂ ಕೂಡ ಇಲ್ಲಿ ಜಸ್ಟ್ ನಾನು ಸಿಂಪಲ್ಲಾಗಿಯೇ ತಿಳಿಸ್ತೀನಿ ಅಂತಲೇ ಹೇಳ್ಬೋದು. ಜೇಡ್ ಪ್ಲ್ಯಾಂಟಲ್ಲಿ ಕಲೆಕ್ಷನು ನಮ್ಮ ಹತ್ರ ಇರೋದೀಗ ನಾಲ್ಕು ವೆರೈಟಿ ಕಲೆಕ್ಷನ್ ಇದೆ. ಆಲ್ಮೋಸ್ಟ್ ಎಲ್ಲದೂ ಕೂಡ ಮಿನಿಯೇಚರ್ ಆಗಿರುತ್ತೆ. ಲೀಫಲ್ಲಿ ಅಷ್ಟೇ ಚಿಕ್ಕ ಲೀಫ್ ಇರ್ಬೋದು, ಸ್ವಲ್ಪ ದೊಡ್ಡದಾಗಿರುವಂತಹ ಲೀಫು, ಎರಡು ವೆರೈಟಿಯ ಲೀಫ್ಗಳನ್ನು ನೋಡ್ಬೋದು. ಈಗ ಮಳೆಗಾಲ ಮುಗಿದ ತಕ್ಷಣ ನಾನಿಲ್ಲಿ ಎಲ್ಲ ಪ್ಲ್ಯಾಂಟನ್ನು ಕೂಡ ಕಟ್ ಮಾಡಿದ್ದೀವಿ. ಯಾಕಂದರೆ ಪಾಟ್ ಸೈಜ್ಗಿಂತನೂ ಕೂಡ ಪ್ಲ್ಯಾಂಟು ತುಂಬಾ ದೊಡ್ಡದಾಗಿ ಬೆಳೆದಿತ್ತು. ಈ ಥರ ಕಟ್ಟಿಂಗ್ ಪ್ಲ್ಯಾಂಟ್ ಕಟ್ ಮಾಡಿ ಬೇರೆ ಪ್ಲ್ಯಾಂಟ್ಗಳನ್ನು, ಎಕ್ಸ್ಟ್ರಾ ಪ್ಲ್ಯಾಂಟ್ಸ್ಗಳನ್ನು ಮಾಡ್ಕೊಳ್ಬೋದು ಅಂತೇಳಿ ಈಗ ಮಳೆಗಾಲ ಮುಗಿದ ತಕ್ಷಣ ನಾವೀಗ ಎಲ್ಲ ಪ್ಲ್ಯಾಂಟ್ಗಳನ್ನು ಕೂಡ ಕಟ್ ಮಾಡಿದ್ದೀವಿ. ಯಾವ ಕಾರಣಕ್ಕೆ ಮಳೆಗಾಲದಲ್ಲೇ ಈ ಕಟ್ಟಿಂಗನ್ನು ಮಾಡಿಕೊಂಡು ಬೇರೆ ಪಾಟ್ಗೆ ಹಾಕ್ಕೊಳ್ಬೋದಲ್ಲ ಅಂತ ಅನ್ನಿಸ್ಬೋದು. ಯಾಕೆಂದರೆ ಮಳೆಗಾಲದಲ್ಲಿ ಕಟ್ ಮಾಡಿದ್ರೆ ಏನಾಗುತ್ತೆ, ಜೇಡ್ ಪ್ಲ್ಯಾಂಟು ಲೀಫ್ ಎಲ್ಲ ಉದುರೋಗ್ಬಿಡುತ್ತೆ. ಯಾಕೆಂದರೆ ಮಳೆ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದಾಗ ಏನಾಗುತ್ತೆ, ಕಂಪ್ಲೀಟಾಗಿ ಲೀಫ್ಗಳೆಲ್ಲ ಉದುರೋಗ್ಬಿಟ್ಟು ಬರೀ ಕಡ್ಡಿ ಕಡ್ಡಿ ರೀತಿ ಪಾಟಲ್ಲಿ ಕಾಣ್ತಾ ಇರುತ್ತೆ. ಹಾಗಾಗಿ ಏನು ಮಾಡ್ತೀವಿ ಅಂದರೆ ಮಳೆಗಾಲ ಮುಗಿದ ತಕ್ಷಣವೇ ಕಟ್ಟಿಂಗ್ ಮಾಡಿ ಮತ್ತೆ ಬೇರೆ ಪಾಟಿಗೇ ರೀಪೋಟಿಂಗ್ನ ಮಾಡ್ಕೊಳ್ಳುವಂಥದ್ದು. ಈಗ ನೋಡ್ಬೋದು, ಜೇಡ್ ಪ್ಲ್ಯಾಂಟಲ್ಲಿ ಸಣ್ಣ ಎಲೆದು ನಾನು ತೋರಿಸ್ದೆ, ಈಗ ಸ್ವಲ್ಪ ದೊಡ್ಡ ಎಲೆದು ತೋರಿಸ್ತಾ ಇದ್ದೀನಿ. ಜೇಡ್ ಪ್ಲ್ಯಾಂಟಲ್ಲಿ ತುಂಬ ಕಲರ್ ಕಾಂಬಿನೇಷನ್ ಕೂಡ ಬರುತ್ತೆ. ಚಿಕ್ಕ ಎಲೆದು ಗ್ರೀನ್ ಇತ್ತು, ಇದು ಕೂಡ ಗ್ರೀನ್ ಕಲರ್ ಆದ್ರೂ ಕೂಡ ಲೀಫ್ ಮಾತ್ರ ಸ್ವಲ್ಪ ದೊಡ್ಡದಿದೆ, ಅದರಲ್ಲಿ ಲೀಫು ತುಂಬಾ ಚಿಕ್ಕದಿತ್ತು. ಪಾಟ್ ಸೈಜ್ ನೋಡ್ಬೋದು, ಎಷ್ಟು ಚಿಕ್ಕ ಪಾಟಲ್ಲಿ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿ ಮತ್ತು ಬುಷಿಯಾಗಿ ಬಂದಿದೆ ಅಂತ. ಈಗ ಈ ಜೇಡ್ ಪ್ಲ್ಯಾಂಟಿಗೂ ಆ ಜೇಡ್ ಪ್ಲ್ಯಾಂಟು ಒಂದೇ ಆದ್ರೂ ಕೂಡ ಇದನ್ನು ಕಟ್ ಮಾಡಿದ್ದೀವಿ. ಅಲ್ಲಿ ಕಟ್ ಮಾಡಿರೋದ್ರಿಂದನೇ ನೋಡ್ಬೋದು ಇದು ಎಷ್ಟು ಬುಷಿಯಾಗಿ ಬಂದಿದೆ ಅಂತ. ನನ್ನ ಮಗಳು ಇಟ್ಕೊಂಡಿರುವಂತಹ ಜೇಡ್ ಪ್ಲ್ಯಾಂಟ್ ಆಗಿರ್ಬೋದು, ಇದು ಒಂದೇ. ಈಗ ಏನು ಮಾಡ್ತೀವಿ ಅಂದರೆ ಹೈಟ್ ಜಾಸ್ತಿ ಆಗಿ ಏನಾಗುತ್ತೆ, ಪಾಟನ್ನ ಹಿಂಗೆ ಇಟ್ಟಾಗ ಅಲ್ಲಿ ಸ್ಟ್ಯಾಂಡಿಂದ ಕೆಳಗಡೆ ಬೀಳ್ತಾ ಇರುತ್ತೆ. ಹಾಗಾಗಿ ಈ ಥರ ಕಟ್ ಮಾಡ್ತೀವಿ. ಆವಾಗ ಕಂಪ್ಲೀಟಾಗಿ ಕೆಳಗಡೆ ಎಲ್ಲ ಬುಡದಲ್ಲೆಲ್ಲ ಹೊಸ ಚಿಗುರುಗಳು ಕೂಡ ಬರುತ್ತೆ, ತುಂಬ ಬುಷಿಯಾಗಿಯೂ ಕೂಡ ಪ್ಲ್ಯಾಂಟ್ ಕಾಣುತ್ತೆ. ಈ ರೀತಿ ಹೈಟ್ ಇರುವಂತಹ ಜೇಡನ್ನ ಮೇಲ್ಗಡೆ ಲೇಯರ್ ಮಾತ್ರ ತೆಗಿತೀವಿ. ಅಲ್ಲಿ ಮೂರು ಕೊಂಬೆಗಳಿದೆಯಲ್ಲ ಅದನ್ನು ಮಾತ್ರ ಕಟ್ ಮಾಡಿ ಬೇರೆ ಪಾಟ್ಗೆ ಹಾಕೊಳ್ಳುವಂಥ, ಕೆಳಗಡೆ ಇರುವಂಥದ್ದನ್ನೆಲ್ಲ ಹಂಗೇನೆ ಬಿಡ್ತೀವಿ. ಈಗ ತೋರಿಸ್ತೀನಿ ಯಾವ ರೀತಿ ಕಟ್ ಮಾಡೋದು ಜೇಡ್ ಪ್ಲ್ಯಾಂಟನ್ನು ಅಂತಲೂ ಕೂಡ. ವಾಸ್ತುಗೆ ತುಂಬಾ ಒಳ್ಳೆಯದು ಇದು. ಜೇಡ್ ಪ್ಲ್ಯಾಂಟನ್ನು ಮನೆ ಒಳಗಡೆ ಇಟ್ಕೊಬೇಕು, ಲಕ್ಷ್ಮಿನ ಪೂಜೆ ಮಾಡಿರುವಂತಹ ರೀತಿಲೇ ಆಗುತ್ತೆ ಜೇಡ್ ಪ್ಲ್ಯಾಂಟ್, ಲಕ್ಷ್ಮಿ ಇದ್ದಂತೆ ಅಂತ ಹೇಳ್ಬಿಟ್ಟು ಎಲ್ಲರ ಮನೆಯಲ್ಲೂ ಕೂಡ ಜೇಡ್ ಪ್ಲ್ಯಾಂಟನ್ನ ಹಾಕೊಂಡಿದ್ದಾರೆ. ಅದರಲ್ಲೂ ಜೇಡ್ ಪ್ಲ್ಯಾಂಟನ್ನು ಬೋನ್ಸಾಯಿ ಪ್ಲ್ಯಾಂಟ್ ಥರನೇ ಕಟ್ ಮಾಡಿ ಟ್ರಿಮ್ ಮಾಡಿ ಅದು ಬುಡ ಸ್ವಲ್ಪ ದಪ್ಪ ಬರೋ ರೀತಿ ಮಾಡಿನೂ ಕೂಡ ಬೋನ್ಸಾಯಿನ ಯಾವ ರೀತಿ ಹಾಕ್ಕೊಳ್ತೀವಿ ಅದೇ ರೀತಿ ಈ ಪಾಟಿಗೂ ಕೂಡ ಹಾಕ್ಕೊಳ್ತಾರೆ.
ವಾಸ್ತು ಗಿಡ ಆಗಿರೋದ್ರಿಂದ ಜೇಡ್ ಪ್ಲ್ಯಾಂಟನ್ನು ಏನು ಮಾಡ್ತಾರೆ, ಪ್ಯೂರ್ ಇಂಡೋರ್ ಪ್ಲ್ಯಾಂಟ್ ಅಂತ ಹೇಳಿಬಿಟ್ಟು ಮನೆ ಒಳಗಡೆ ಇಟ್ಕೊಳ್ಳೋದು. ಮನೆ ಒಳಗಡೆ ಇಟ್ಕೊಂಡಾಗ ಏನಾಗುತ್ತೆ, ಒಂದೊಂದೇ ಲೀಫು ಕಂಪ್ಲೀಟಾಗಿ ಉದ್ರೋಗ್ಬಿಡುತ್ತೆ, ಖಾಲಿ ಪಾಟ್ ಮಾತ್ರ ಕಾಣ್ತಾ ಇರುತ್ತೆ ಅನ್ನೋ ಕಂಪ್ಲೇಂಟು ತುಂಬ ಬರ್ತಾ ಇರುತ್ತೆ ನರ್ಸರಿಗಳಲ್ಲಿ. ಯಾಕೆ ಈ ರೀತಿ ಆಗುತ್ತೆ ಅಂದರೆ, ಸೆಮಿ ಶೇಡಲ್ಲಿರುವಂಥ ಪ್ಲ್ಯಾಂಟನ್ನು ನೀವು ತೊಗೊಂಡೋಗ್ಬಿಟ್ಟು ಡೈರೆಕ್ಟಾಗಿ ಇಂಡೋರಲ್ಲಿ ಇಟ್ಟಾಗ ಏನಾಗುತ್ತೆ ಅಂದರೆ ಪ್ಲ್ಯಾಂಟು ಡ್ಯಾಮೇಜ್ ಆಗೇ ಆಗುತ್ತೆ ಅಲ್ವಾ. ಹಾಗಾಗಿ ನೀವು ಯಾವುದೇ ಪ್ಲ್ಯಾಂಟ್ ಆಗಿರ್ಬೋದು, ಅದರಲ್ಲೂ ಇಂಡೋರ್ ಪ್ಲ್ಯಾಂಟ್ ಅಂತ ನರ್ಸರಿಲಿ ಕೊಟ್ಟಾಗ ಏನು ಮಾಡಬೇಕು, ಒಂದು ವೀಕು ಫಿಫ್ಟೀನ್ ಡೇಸು ನಿಮ್ಮ ವೆದರಿಗೆ ಸೆಟ್ ಮಾಡಿಸ್ಕೊಬೇಕು. ಮೇಯ್ನ್ ನಿಮ್ಮ ವೆದರಿಗೆ ಸೆಟ್ ಮಾಡಬೇಕು ಅಂದರೆ ಸೆಮಿ ಶೇಡಲ್ಲಿ ಇಡಬೇಕು. ಫ್ರಂಟ್ ನಿಮ್ಮ ಮನೆಯ ಫ್ರಂಟ್ ಪೋರ್ಟಿಕದಲ್ಲಿ ಇಟ್ಕೊಳ್ಳೋದು, ಬಾಲ್ಕನಿಯಲ್ಲಿ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ಒಂದು ವೀಕ್ ಒಂದು ಫಿಫ್ಟೀನ್ ಡೇಸ್ ಇಟ್ಕೊಂಡು ಆಮೇಲೆ ಇಂಡೋರಿಗೆ ಶಿಫ್ಟ್ ಮಾಡ್ಕೊಳ್ಬೇಕು. ಈಗ ಜೇಡ್ ಪ್ಲ್ಯಾಂಟಲ್ಲಿ ಇಲ್ಲಿ ಈಗ ನೋಡ್ಬೋದು ಡಬಲ್ ಕಾಂಬಿನೇಷನ್ ಇರುವಂತಹ ಜೇಡ್, ಯೆಲ್ಲೋ ಮತ್ತು ಗ್ರೀನ್ ಇರುವಂತಹ ಜೇಡ್. ಇದೀಗ ದೊಡ್ಡ ಎಲೆಲೇನೆ ಯೆಲ್ಲೋ ಮತ್ತು ಗ್ರೀನ್ ಇದೆ ಅಲ್ವಾ. ಈಗ ಸಣ್ಣ ಎಲೆಯಲ್ಲೂ ಕೂಡ ವೈಟ್ ಮತ್ತು ಗ್ರೀನ್ ಬರುತ್ತೆ. ಅದೀಗ ನಾವೀಗ ಪಾಟಿಂಗ್ ಹಾಕಿರುವಂತಹದ್ದು ತುಂಬಾ ಚಿಕ್ಕ ಚಿಕ್ಕ ಪ್ಲ್ಯಾಂಟ್ ನಮಗೆ ಬಂದಿದ್ದು. ಈಗ ಇಷ್ಟು ಸೈಜಿಂದು ಒಂದು ಇಂಚಿನ ಪಾಟ್ಗೆ ನಾವೀಗ ಶಿಫ್ಟ್ ಮಾಡಿದ್ದೀವಿ. ಅದು ಸ್ವಲ್ಪ ದೊಡ್ಡದಾದ್ಮೇಲೆ ನಾನು ಬರೀ ಫೋಟೋಸ್ನ ಅಪ್ಲೋಡ್ ಮಾಡ್ತೀನಿ. ಈಗ ಕರೆಕ್ಟಾಗಿ ಸೇಲಿಂಗಲ್ಲಿ ಇರುವಂತಹದ್ದು ಮೂರು ಕಲೆಕ್ಷನ್ನ ಸೇಲ್ ಮಾಡ್ತಾ ಇರೋದು. ಈಗ ಒಂದು ಕಲೆಕ್ಷನ್ನ ಸೇಲಿಂಗ್ ಮಾಡ್ತಾ ಇಲ್ಲ. ಇನ್ನೊಂದು ಹನಿ ಕಲರ್ ಅಂತಲೇ ಹೇಳ್ಬೋದು. ತುಂಬ ಸ್ವಲ್ಪ ಬ್ರೌನ್ ಕಲರಲ್ಲೂ ಕೂಡ ಈ ಥರ ಗ್ರೀನ್ ಆ್ಯಂಡ್ ಬ್ರೌನು, ಎಡ್ಜ್ ಮಾತ್ರ ಬ್ರೌನ್ ಇರುವಂಥ ಕಲೆಕ್ಷನು ಕೂಡ ನೆಕ್ಸ್ಟ್ ನಾನು ಬರೀ ಫೋಟೋನ ಅಪ್ಲೋಡ್ ಮಾಡ್ತೀನಿ. ಕಲೆಕ್ಷನ್ ಹುಡುಕ್ತಾ ಇರ್ತೀವಿ ನಾವು ನರ್ಸರಿಯಲ್ಲಿ, ಎಷ್ಟು ಕಲೆಕ್ಷನ್ ಇದ್ದರೂ ಸಾಲಲ್ಲ ಅಂತ ಹೇಳ್ಬೋದು. ಜೇಡಲಾಗಿರ್ಬೋದು, ಪ್ಲ್ಯಾಂಟ್ ಯಾವುದೇ ಒಂದು ಎಷ್ಟು ಪ್ಲ್ಯಾಂಟ್ ಇದ್ರೂ ಕೂಡ ಈಗ ಕಸ್ಟಮರ್ಸಿಗೆ ಏನಾಗುತ್ತೆ, ಈ ಪ್ಲ್ಯಾಂಟ್ ಇಲ್ವಾ, ಆ ಪ್ಲ್ಯಾಂಟ್ ಇಲ್ವಾ, ಇದರಲ್ಲಿ ಇನ್ನೊಂದು ಕಲರ್ ಕಾಂಬಿನೇಷನ್ ಬರುತ್ತೆ ಅದಿಲ್ವಾ ಅಂತ ಕೇಳ್ತಾ ಇರ್ತಾರೆ. ಅವ್ರು ಕೇಳೋದ್ರಿಂದನೂ ಕೂಡ ನಮಗೇನಾಗುತ್ತೆ ಅಂದರೆ ಇದರಲ್ಲಿ ಇಷ್ಟೊಂದು ಕಲೆಕ್ಷನ್ ಸಿಗುತ್ತಾ ಅಂತ ನಮಗೇನೆ ಅವ್ರು ಪರಿಚಯ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಈಗ ನೆಕ್ಸ್ಟ್ ನಾನೀಗ ಕಲೆಕ್ಟ್ ಮಾಡ್ತಾ ಇದ್ದೀನಿ ಜೇಡ್ ಪ್ಲ್ಯಾಂಟ್ಗಳಲ್ಲಿ. ಅದರಲ್ಲೂ ಜೇಡ್ ಪ್ಲ್ಯಾಂಟು ತುಂಬ ಯೂನಿಕ್ಕಾಗಿ ಕಾಣುತ್ತೆ. ಈಗ ನಿಮಗೆ ಆ ಥರ ಬ್ರೌನ್ ಪಾಟು ಮತ್ತು ಬ್ಲ್ಯಾಕ್ ಪಾಟಲ್ಲಿ ಆ ರೀತಿ ಕಾಣ್ತಾ ಇದೆ. ಈಗ ಸೆರಾಮಿಕ್ ಪಾಟಿಗೆ ಅದನ್ನು ಇಟ್ಟ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಜಸ್ಟ್ ಈಗ ನಾವೆಲ್ಲ ಪ್ಲ್ಯಾಂಟ್ಗಳನ್ನು ಕೂಡ ಮಣ್ಣಿಗೆ ಸೆಟ್ ಮಾಡಿರೋದ್ರಿಂದ ಏನಾಗುತ್ತೆ, ಜಸ್ಟ್ ಯಾವುದನ್ನು ಕೂಡ ರಿಮೂವ್ ಮಾಡ್ಕೊಳ್ಳೋದಿಲ್ಲ, ಅದನ್ನು ಜಸ್ಟ್ ಸೆರಾಮಿಕ್ ಪಾಟ್ಗೆ ಶಿಫ್ಟ್ ಮಾಡ್ಕೊಳ್ಳೋದು. ಪಾಟ್ ಸಮೇತನೇ ಯೂಸ್ ಆ್ಯಂಡ್ ಥ್ರೋ ಥರ ಇಟ್ಕೊಳ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ, ಎಷ್ಟು ಗ್ರೀನಾಗಿ ಕಾಣ್ತಾ ಇದೆ ಅಂತಲೂ ಕೂಡ ನೋಡ್ಬೋದು. ಕಟ್ಟಿಂಗ್ ಪ್ಲ್ಯಾಂಟನ್ನು ಇದು ಕರೆಕ್ಟ್ ಇದೆ ಟೈಮು, ಡಿಸೆಂಬರಿಂದ ಜಾನ್ವರಿ ಕಟ್ಟಿಂಗ್ ಪ್ಲ್ಯಾಂಟನ್ನು ಜೇಡ್ ಪ್ಲ್ಯಾಂಟನ್ನು ಕಟ್ ಮಾಡಿ ನೀವು ಮಣ್ಣಿಗಾಗಿರ್ಬೋದು, ಕೋಕೋಪಿಟಿಗಾಗಿರ್ಬೋದು ಹಾಕ್ಕೊಳ್ಬೋದು. ಆ ಚಿಕ್ಕ ಚಿಕ್ಕ ಪಾಟಲ್ಲೇ ಇಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೆಮಿ ಶೇಡಲ್ಲಿದೆ ಪ್ಲ್ಯಾಂಟ್, ಡೈರೆಕ್ಟಾಗಿ ಸನ್ಲೈಟ್ ಬೀಳ್ತಾ ಇಲ್ಲ. ಈಗ ಮಳೆಗಾಲ ಮುಗಿದು ಈಗ ಚಳಿಗಾಲ ಇದೆ ಅಲ್ವಾ, ಚಳಿಗಾಲದಲ್ಲಿ ಏನಾಗುತ್ತೆ, ಸ್ವಲ್ಪ ಇಬ್ನಿ ಆಗಿರ್ಬೋದು, ಸ್ವಲ್ಪ ಬಿಸಿಲು, ಈ ರೀತಿ ಈಗ ಮಳೆನೂ ಕೂಡ ಸ್ವಲ್ಪ ಬರ್ತಾ ಇದೆ ನ್ಯಾಚುರಲ್ ಆಗಿ ಅಂತ ಹೇಳ್ಬೋದು. ಹಾಗಾಗಿನೇ ಪ್ಲ್ಯಾಂಟು ಇಷ್ಟು ಹೆಲ್ದಿ ಮತ್ತು ಬುಷಿಯಾಗಿ ಕಾಣ್ತಾ ಇದೆ. ಮೇಂಟೆನೆನ್ಸ್ ನಾವು ಒಂದೇ ರೀತಿ ಮೇಂಟೆನೆನ್ಸ್ನ ಮಾಡ್ತಾ ಹೋದರೆ ಎಲ್ಲ ಪ್ಲ್ಯಾಂಟ್ಗಳಿಗೂ ಕೂಡ ಪ್ಲ್ಯಾಂಟ್ಗಳು ತುಂಬ ಹೆಲ್ದಿ ಮತ್ತು ಬುಷಿಯಾಗಿರುತ್ತೆ. ಯಾವಾಗಲೂ ಕೂಡ ಪ್ಲ್ಯಾಂಟು ತುಂಬ ಚೆನ್ನಾಗಿದೆ ಅಲ್ವಾ, ಯಾಕೆ ಅದಕ್ಕೆ ಎಕ್ಸ್ಟ್ರಾ ಎಫರ್ಟ್ ಹಾಕಿ ಅದಕ್ಕೆ ಆರೈಕೆ ಮಾಡಬೇಕು ಅಂತ ಅಂದ್ಕೊಳ್ತೀವಿ. ಇಲ್ಲ, ಗಿಡ ಚೆನ್ನಾಗಿರಲಿ ಚೆನ್ನಾಗಿಲ್ದನೇ ಇರಲಿ, ಯಾವ ರೀತಿ ಅದಕ್ಕೆ ಯಾವ ಯಾವ ಟೈಮಲ್ಲಿ ನಾವು ಏನೇನು ಕೊಡ್ತಾ ಇರ್ತೀವಿ ಅದನ್ನು ಮಾತ್ರ ಕ ನಿಲ್ಲಿಸಬಾರ್ದು. ಇನ್ ಟೈಮಿಗೆ ಅದು ಟೈಮಿಗೆ ಫರ್ಟಿಲೈಸರ್ ಆಗಿರ್ಬೋದು, ಸ್ಪ್ರೇಗಳಾಗಿರ್ಬೋದು, ಅದ್ರ ಕೇರಿಂಗ್ ಆಗಿರ್ಬೋದು, ನೀರು ಕೊಡೋದಾಗಿರ್ಬೋದು, ನೀರು ಕಮ್ಮಿ ಮಾಡೋದಾಗಿರ್ಬೋದು, ಇಂತಹದನ್ನು ಟೈಮ್ ಟು ಟೈಮು ಮಾಡಲೇಬೇಕಾಗುತ್ತೆ. ಆವಾಗ ನಿಮಗೆ ಕ್ವಾಲಿಟಿ ಮೇಂಟೈನ್ ಆಗುತ್ತೆ. ಪ್ಲ್ಯಾಂಟು ಒಂಥರ ಬುಷಿಯಾಗಿ ಬರೋದ್ರ ಜೊತೆಗೆ ಏನಾಗುತ್ತೆ, ಫ್ರೆಶ್ ಅನ್ನಿಸ್ತಾ ಇರುತ್ತೆ ಪ್ಲ್ಯಾಂಟ್. ಕಲರ್ ಕಾಂಬಿನೇಷನ್ ನೋಡ್ಬೋದು. ಈಗ ನಾನು ಒಂದೊಂದಾಗೆ ತೋರಿಸ್ತೀನಿ. ಈಗ ಮೂರು ಕಾಂಬಿನೇಷನ್ ನಾನೀಗ ತೋರಿಸ್ತಾ ಇರೋದು ಚಿಕ್ಕ ಎಲೆಯ ಜೇಡು, ಸ್ವಲ್ಪ ದೊಡ್ಡ ಎಲೆಯ ಜೇಡು ಮತ್ತು ಡಬಲ್ ಕಲರ್ ಕಾಂಬಿನೇಷನ್ ಇರುವಂತಹ jadeplant. ಇದನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತಲೂ ಕೂಡ ಈಗ ನಾನು ತೋರಿಸ್ತೀನಿ. ವಾಸ್ತು ಗಿಡದಲ್ಲಿ ಟಾಪ್ ಒನ್ ಅಂತಲೇ ಹೇಳ್ಬೋದು jadeplant. ನರ್ಸರಿಗೆ ಬಂದಾಗ ಪ್ರತಿಯೊಬ್ಬರೂ ಅಷ್ಟೇ ವಾಸ್ತು ಗಿಡದಲ್ಲಿ ಯಾವ್ದಾದ್ರು ಕಲೆಕ್ಷನ್ ಅವ್ರಿಗೆ ಬೇಕಾದರೆ ಫಸ್ಟು ಚೂಸ್ ಮಾಡೋದೇ jadeplant. ಅದರಲ್ಲೂ ಚಿಕ್ಕ ಲೀಫ್ ಇರುವಂಥ jadeplant first ಅವರು ತಗೊಳ್ಬೇಕು ಅಂತ ಅಂದ್ಕೊಳ್ತಾರೆ. ಈಗ ಆ ಲೀಫ್ ಇರುವಂಥ ಪ್ಲ್ಯಾಂಟ್ ಅವ್ರ ಹತ್ರ ಇದೆ ಅಂದರೆ ನೆಕ್ಸ್ಟ್ ಆಪ್ಷನ್ ಈಗ ಈ ರೀತಿಯ ವೆರೈಟಿ ಕಲೆಕ್ಷನ್ಗಳನ್ನ ತೊಗೊಳ್ತಾರೆ. ಆಲ್ಮೋಸ್ಟು ನೈಂಟಿ ನೈನ್ ಪರ್ಸೆಂಟ್ ಎಲ್ಲರೂ ಕೂಡ ಆ ಚಿಕ್ಕ ಲೀಫ್ ಇರುವಂತಹ ಜೇಡನ್ನೇ ಸೆಲೆಕ್ಟ್ ಮಾಡೋದು ಅಂತಲೇ ಹೇಳ್ಬೋದು. ಈಗ jadeplant ವಾಸ್ತು ಗಿಡ ಇಂಥದ್ದೇ ದಿಕ್ಕಲ್ಲಿ ಇಡಬೇಕು ಅನ್ನೋದು ಕೂಡ ಇರುತ್ತೆ. ಇಲ್ಲ, ಯಾವ ದಿಕ್ಕಲ್ಲಾದ್ರೂ ಕೂಡ ನೀವು ಇಟ್ಕೊಳ್ಬೋದು, ಇಂತಹದ್ದೇ ದಿಕ್ಕಲ್ಲಿ ಇಟ್ಕೊಳ್ಬೇಕು ಅನ್ನೋದೇನಿಲ್ಲ. ಆ ಪ್ಲ್ಯಾಂಟು ಎಲ್ಲಿ ತುಂಬ ಹೆಲ್ದಿಯಾಗಿ ಬರುತ್ತೆ, ಎಲ್ಲಿ ಗಾಳಿ ಬೆಳಕು ಜಾಸ್ತಿ ಇದೆ, ಸನ್ಲೈಟು ಎಲ್ಲಿ ಚೆನ್ನಾಗಿ ಪಾಸ್ ಆಗುತ್ತೆ ಇಂಡೋರಲ್ಲಿ ಇಲ್ಲ ಬಾಲ್ಕನಿಲಾಗಿರ್ಬೋದು, ಜಸ್ಟ್ ಪಾಸ್ ಆಗುತ್ತೆ. ಬಾಲ್ಕನಿ ಈಗ ಪೋರ್ಟಿಕೋದಲ್ಲಿ ಇಡ್ತೀನಿ ಅನ್ನೋದಾದರೆ ನಿಮಗೆ ಡೈರೆಕ್ಟಾಗಿ ಸನ್ಲೈಟ್ ಬೀಳೋದೇ ಬೇಡ, ಇಂಡೈರೆಕ್ಟಾಗೂ ಬೇಡ, ಗಾಳಿ ಬೆಳಕು ಎಲ್ಲ ಚೆನ್ನಾಗೇ ಇರುತ್ತೆ ಅಂತ ಹೇಳ್ಬೋದು. ಇಂಡೋರಲ್ಲಿ ಇಟ್ಕೊಳ್ತೀನಿ ಅನ್ನೋದಾದರೆ, ಮನೆ ಒಳಗಡೆ ಇಟ್ಕೊಳ್ತೀನಿ ಅನ್ನೋದಾದರೆ ಮಾತ್ರ ಏನಾಗುತ್ತೆ, ಗಾಳಿ ಬೆಳಕು ಜಾಸ್ತಿ ಇರುವಂತಹ ಕಡೆಗಳನ್ನೇ ಇಡಿ. ಈಗ ವಾಸ್ತು ಪ್ರಕಾರ ಇಂಥ ಕಡೆನೇ ಇಡಬೇಕು ಅಂತ ನಿಮ್ಮ ತಲೇಲಿ ಇತ್ತು ಅಂದರೆ ಓಕೆ, ಅಂಥ ಕಡೆನೇ ಇಡಿ. ಆದರೆ ಅಲ್ಲಿ ಗಾಳಿ ಬೆಳಕು ಇದೆಯಾ ಅಂತ ನೋಡಿ, ಗಾಳಿ ಬೆಳಕು ಇರುವಂತಹ ಕಡೆಗೇ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ಪ್ಲ್ಯಾಂಟ್ ಹೆಲ್ದಿಯಾಗಿಯೇ ಬರುತ್ತೆ. ಆಲ್ಮೋಸ್ಟ್ ಈಗ ಸೆಮಿ ಶೇಡಲ್ಲಿ ಇರುವಂತಹ ಪ್ಲ್ಯಾಂಟನ್ನು ನೀವು ಡೈರೆಕ್ಟಾಗಿ ಇಂಡೋರಿಗೆ ಇಂಡೋರಿಗೆ ಇಟ್ಕೊಂಡ್ಬಿಡ್ತೀರಲ್ವ, ಆ ಟೈಮಲ್ಲಿ ಏನು ಮಾಡಬೇಕು, ನೀರು ಸ್ವಲ್ಪ ಕಡಿಮೆ ಮಾಡಬೇಕು. ಜಸ್ಟ್ ನೀರನ್ನು ಲೀಫ್ಗಳಿಗೆ ಮಾತ್ರ ಸ್ಪ್ರೇ ಮಾಡಿ, ಬುಡಕ್ಕೇನು ನೀರನ್ನು ಹಾಕ್ಕೊಳ್ಳೋದು ಬೇಡ. ಇಷ್ಟು ಪಾಟ್ ಸೈಜ್ ಇದೆ, ಒಂದು ಇಂಚಿನ ಪಾಟ್ ಸೈಜಲ್ಲಿರುವಂಥ ಪ್ಲ್ಯಾಂಟನ್ನು ತೊಗೊಂಡು ನಾನು ಟೇಬಲಲ್ಲಿ ಇಟ್ಕೊಂಡಿದ್ದೀನಿ ಅನ್ನೋದಾದರೆ ಜಸ್ಟ್ ಲೀಫಿಗೆ ನೀರನ್ನು ಸ್ಪ್ರೇ ಮಾಡಬೇಕು. ಜಾಸ್ತಿ ನೀರನ್ನು ಕೂಡ ಹಾಕ್ಕೊಳ್ಬಾರ್ದು. ಲಿಮಿಟೆಡ್ ನೀರನ್ನು ಹಾಕೋದ್ರಿಂದ ಏನಾಗುತ್ತೆ, ಪ್ಲ್ಯಾಂಟು ನರ್ಸರಿಯಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ನಿಮ್ಮ ಮನೆಯಲ್ಲೂ ಕೂಡ ಇರುತ್ತೆ.
ಈಗ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಜೇಡ್ ಪ್ಲ್ಯಾಂಟು, ಆಲ್ಮೋಸ್ಟ್ ಈಗ ಆಲ್ಮೋಸ್ಟು ತುಂಬ ಇದ್ರಕ್ಕಿಂತನೂ ಹೈಟ್ ಇರುವಂಥ ಜೇಡ್ಗಳನ್ನೆಲ್ಲ ಕಟ್ ಮಾಡಿ ಆಲ್ರೆಡಿ ಪಾಟ್ ಬೇರೆ ಪಾಟಿಗೆ ಶಿಫ್ಟನ್ನು ಕೂಡ ಮಾಡಿದ್ದೀನಿ, ತೋರಿಸ್ತೀನಿ ಅದನ್ನು ಕೂಡ. ಈಗ ನೋಡಿ, ಈ ರೀತಿ ಪಾಟ್ ಸೈಜ್ಗಿಂತನೂ ಪ್ಲ್ಯಾಂಟು ತುಂಬ ಉದ್ದ ಬಂದರೆ ಏನಾಗುತ್ತೆ, ಪಾಟು ಕೆಳಗಡೆ ಬೀಳ್ತಾ ಇರುತ್ತೆ. ಹಾಗಾಗಿ ಏನು ಮಾಡ್ತೀವಿ, ಈ ಥರ ಎಲ್ಲಿ ಚಿಗುರು ಬರ್ತಾ ಇದೆ ಅಂತ ನೋಡ್ಬಿಟ್ಟು ಅಲ್ಲಿನೇ ತೆಗೆದ್ಬಿಡೋದು. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಆ ಸ್ಟಿಕ್ಕಲ್ಲಿ ಏನಾಗುತ್ತೆ, ಹೊಸ ಚಿಗುರು ಬೇಗ ಬರುತ್ತೆ. ಯಾಕೆಂದರೆ ಇದು ಈ ಸ್ಟಿಕ್ಕು ಅದು ಫುಲ್ಲು ಪ್ಲ್ಯಾಂಟಿಗೆ ನೆರಳಾಗಿರುತ್ತೆ ಅಲ್ವಾ. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಕೆಳಗಡೆ ಎಲ್ಲ ಹೊಸ ಹೊಸ ಚಿಗುರುಗಳು ಕೂಡ ಬರುತ್ತೆ. ಈ ಲೀಫನ್ನ ನಾನೀಗ ಬೇರೆ ಪಾಟ್ಗಳಿಗೆ ಹಾಕ್ಕೊಳ್ತೀನಿ. ಈಗ ಬುಷ್ ಇರುವಂಥ ಪ್ಲ್ಯಾಂಟನ್ನು ನೋಡ್ಬೋದು, ಅದ್ರ ಜೊತೆಗೆ ಕಟ್ಟಿಂಗ್ ಪ್ಲ್ಯಾಂಟನ್ನು ಕೂಡ ನೋಡ್ಬೋದು. ಈಗ ಒಂದು ಫಿಫ್ಟೀನ್ ಡೇಸ್ ಒಂದು ಮಂತ್ ಆಗಿರ್ಬೋದು ಈ ಈ ಕಡೆ ಪ್ಲ್ಯಾಂಟನ್ನು ನಾನು ಕಟ್ ಮಾಡಿ ಲೆಫ್ಟ್ ಸೈಡ್ ಇರುವಂತಹ ಪಾಟಲ್ಲಿರುವಂಥ ಪ್ಲ್ಯಾಂಟು ಒಂದು ಫಿಫ್ಟೀನ್ ಡೇಸ್ ಆಗಿದೆ ಅಷ್ಟೇ. ಫಿಫ್ಟೀನ್ ಡೇಸಿಗೆ ಎಷ್ಟು ಬುಷಿಯಾಗಿ ಬಂದಿದೆ ಮತ್ತು ಎಷ್ಟು ಹೆಲ್ದಿಯಾಗಿ ಕಾಣ್ತಾ ಇದೆ, ಫ್ರೆಶ್ ಅನ್ನಿಸ್ತಾನೆ ಇದೆ. ಯಾಕೆ ಅಂದರೆ ಕಟ್ ಮಾಡಿದ್ರೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಪ್ಲ್ಯಾಂಟಿನ ಫ್ರೆಶ್ನೆಸ್ ಹೋಗೇ ಇಲ್ಲ ಅಂತ ಹೇಳ್ಬೋದು. ತುಂಬಾ ಗ್ರೀನಾಗಿ ಮತ್ತು ಹೆಲ್ದಿಯಾಗಿಯೇ ಪ್ಲ್ಯಾಂಟ್ ಕಾಣ್ತಾ ಇದೆ. ಈಗ ಕಟ್ ಮಾಡಿರುವಂತಹ ಪಾಟಲ್ಲಿ ಈಗ ಹೊಸ ಚಿಗುರು ಬರುತ್ತೆ, ಅಲ್ಲಿ ಅದೇ ಜಾಗಕ್ಕೇ ಇಟ್ಕೊಳ್ತೀವಿ. ಯಾವ ಜಾಗದಲ್ಲಿ ಇರುತ್ತೆ ಪ್ಲ್ಯಾಂಟು ಅದೇ ಜಾಗದಲ್ಲೇ ಮೇಂಟೆನೆನ್ಸ್ ಮಾಡ್ತೀವಿ ನರ್ಸರಿಲಿ ಅಂತಲೇ ಹೇಳ್ಬೋದು. ಈಗ ಈ ರೀತಿ ನೋಡಿ, ಈಗ ಫಿಫ್ಟೀನ್ ಡೇಸ್ ಆದಮೇಲೆ ಈ ಪಾ ಅಲ್ಲಿ ಅದೇ ಸೇಮ್ ಪಾಟು ಈ ರೀತಿ ಕಟ್ಟಿಂಗ್ ಪ್ಲ್ಯಾಂಟನ್ನು ಲೆಫ್ಟ್ ಸೈಡ್ ಇರುವಂಥ ಪಾಟಿಗೆ ಹಾಕ್ಕೊಂಡಿದ್ದಿದ್ದು ಆಲ್ರೆಡಿ ರೂಟ್ ಆಲ್ರೆಡಿ ಬಂದಾಗಿದೆ. ಬಂದು ಜೊತೆಗೆ ಕಲ್ಲರು ಅಷ್ಟೇ ಗ್ರೀನೇ ಇದೆ ನೋಡಿ. ಒಂದು ಲೀಫು ನಾವು ಕಟ್ಟಿಂಗ್ ಪ್ಲ್ಯಾಂಟ್ ಹಾಕಿದ ಮೇಲೆ ಒಂದೇ ಒಂದು ಲೀಫು ಕೂಡ ಕೆಳಗಡೆ ಬೀಳೋದಿಲ್ಲ. ಹೊಸದಾಗಿ ಕಟ್ಟಿಂಗ್ ಪ್ಲ್ಯಾಂಟ್ ಅಲ್ವಾ, ಅದರ ರೂಟು ಇರೋದಿಲ್ಲ, ಏನೂ ಇಲ್ಲ. ಆದ್ರೂ ಕೂಡ ಅದೆಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಜೇಡ್ ಪ್ಲ್ಯಾಂಟಲ್ಲೇ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗೇ ಬಂತು. ಈಗ ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ಥರ ಅಂದರೆ ಎಲೆನೂ ಅಷ್ಟೇ ನಿಮಗೆ ನೋಡ್ಕೊಳ್ಳಿ, ತುಂಬ ಉದ್ದ ಇರೋ ರೀತಿ ಹಾಕ್ಕೊಳ್ಬೇಡಿ. ಕರೆಕ್ಟಾಗಿ ಆ ಪಾಟಿಂದ ಮೇಲ್ಗಡೆ ಆ ಮಣ್ಣಿನ ಮೇಲ್ಗಡೆ ಲೀಫೇನೆ ಸ್ಟಾರ್ಟ್ ಆಗಬೇಕು. ಈ ಥರ ಸ್ಟಿಕ್ಕು ಕೂಡ ಕಾಣಬಾರ್ದು, ಆ ರೀತಿ ಮಾಡ್ಕೊಳ್ಬೇಕು. ಕಂಪ್ಲೀಟಾಗಿ ಕಟ್ ಮಾಡಿ ಅದನ್ನು ನಾನೀಗ ಯೂಸ್ ಮಾಡ್ಕೊಳ್ಳೋದಿಲ್ಲ. ಆಲ್ಮೋಸ್ಟ್ ಇಷ್ಟೇ ಸಾಕು. ಕಟ್ಟಿಂಗ್ ಪ್ಲ್ಯಾಂಟ್ ಇದರಿಂದನೇ ನಾವು ತುಂಬ ಪ್ಲ್ಯಾಂಟ್ಸನ್ನು ಮಾಡ್ಕೊಳ್ತೀವಿ. ಹಾಗಾಗಿ ಎಕ್ಸ್ಟ್ರಾ ಸ್ಪೇಸು ಕೂಡ ವೇಸ್ಟ್ ಆಗಿಬಿಡುತ್ತೆ. ಒಂದೇ ಕಲೆಕ್ಷನ್ನ ತುಂಬ ಮಾಡಿಟ್ಕೊಳ್ಳೋದ್ರಿಂದ ನಮಗೂ ಕೂಡ ಬೇರೆ ಬೇರೆ ಕಲೆಕ್ಷನ್ ಇಡೋಕ್ಕೆ ಸ್ಪೇಸು ಕೂಡ ಸಾಲೋದಿಲ್ಲ ಅಂತೇಳಿ. ರಿಪೋರ್ಟ್ ಮಾಡ್ಬೇಕಾದ್ರೆ ತುಂಬ ಕಟ್ಟಿಂಗ್ ಪ್ಲ್ಯಾಂಟನ್ನು ಕೂಡ ಎಸಿತೀವಿ ಅಂತಲೇ ಹೇಳ್ಬೋದು. ಜಸ್ಟ್ ಈಗ ಟೆನ್ ಪ್ಲ್ಯಾಂಟ್ಸ್ ಇದೆ ನಮ್ಮ ಹತ್ರ ಅಂದರೆ ಅದ್ರಲ್ಲಿ ಕಟ್ಟಿಂಗ್ ಪ್ಲ್ಯಾಂಟಲ್ಲಿ ಒಂದು ಟ್ವೆಂಟಿ ಪ್ಲ್ಯಾಂಟ್ಸನ್ನು ಮಾಡ್ಕೊಳ್ತೀವಿ. ಇನ್ನೆಲ್ಲದೂ ಕೂಡ ಅದನ್ನು ರಿಮೂವ್ನೇ ಮಾಡ್ತೀವಿ ಅಂತ ಹೇಳ್ಬೋದು. ಯಾಕೆ ಅಂದರೆ ತುಂಬ ಪ್ಲ್ಯಾಂಟ್ಗಳು ಅಲ್ಲಿ ಗ್ರೋತ್ ಆಗಿಬಿಡುತ್ತೆ, ರ್ಯಾಕ್ ಫುಲ್ಲು ಜೇಡ್ ಪ್ಲ್ಯಾಂಟೇ ಆಗಿಬಿಡುತ್ತೆ. ಹಾಗಾಗಿನೇ ರಿಮೂವ್ ಮಾಡ್ಕೊಳ್ಳೋ ಅಂಥದ್ದು. ಈಗ ಫಿಫ್ಟೀನ್ ಡೇಸ್ ಹಿಂದೆ ನಾನು ಹಾಕಿರುವಂತಹದ್ದು, ಈಗ ತುಂಬ ಉದ್ದ ಇರುವಂಥ ಗಿಡನ ಕಟ್ ಮಾಡಿ ಹಾಕಿರುವಂತಹದ್ದು. ಆಲ್ರೆಡಿ ನೋಡ್ಬೋದು ಎಷ್ಟು ಸ್ಟಿಕ್ಕು ನಿಮಗೊಂಚೂರು ಕಾಣೋದಿಲ್ಲ, ಮಣ್ಣಿಂದ ಮೇಲ್ಗಡೆ ಲೀಫೇ ಕಾಣ್ತಾಯಿದೆ. ಈ ರೀತಿ ಇದು ಏನಾಗುತ್ತೆ, ಪಾಟ್ ಫುಲ್ಲು ಬೇಗ ಕವರ್ ಆದಂಗೆ ಕಾಣುತ್ತೆ, ಬೇಗ ಬುಷಿ ಆಗುತ್ತೆ.
ಫುಲ್ಲು ಈಗ ರ್ಯಾಕಲ್ಲಿ ನೋಡ್ಬೋದು, ಜೇಡ್ ಪ್ಲ್ಯಾಂಟನ್ನೇ ಇಟ್ಟಿದ್ದೀವಿ ಒಂದು ಕಡೆ, ಪೆಪ್ರೋಮಿಯಮ್ ಒಂದು ಕಡೆ, ಸೆಕ್ಯುಲೆಂಟ್ಸ್ ಎಲ್ಲ ಒಂದು ಕಡೆ. ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ಕಸ್ಟಮರ್ಸ್ ಇಂಥ ಪ್ಲ್ಯಾಂಟ್ ಬೇಕು ಅಂದಾಗ ನಮಗೆ ತೋರ್ಸೋಕ್ಕೂ ಈಸಿ ಆಗುತ್ತೆ, ಅವರು ಅಲ್ಲಿ ಸೆಲೆಕ್ಟ್ ಮಾಡೋಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ. ನೋಡ್ಬೋದು, ಆ ಗೆಣ್ಣು ಗೆಣ್ಣಿಗೂ ಕೂಡ ಹೊಸ ಹೊಸ ಚಿಗುರುಗಳು ಬಂದಿದೆ. ಇಲ್ಲಿ ಕಟ್ ಮಾಡಿರುವಂತಹ ಪ್ಲ್ಯಾಂಟನ್ನು ನಾನಿಲ್ಲಿ ತೋರಿಸ್ತಿರೋದು. ಮೇಂಟೆನೆನ್ಸ್ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಗಿಡ ಚೆನ್ನಾಗಿದ್ದಾಗ ಒಂಥರ ಮೇಂಟೆನೆನ್ಸ್ ಮಾಡೋದು, ಚೆನ್ನಾಗಿಲ್ದಾಗ ಇನ್ನೊಂದು ರೀತಿ ಮೇಂಟೆನೆನ್ಸ್ ಮಾಡೋದನ್ನು ಮಾಡಬಾರ್ದು. ಚೆನ್ನಾಗಿರ್ಲಿ ಬಿಡಲಿ ಒಂದೇ ರೀತಿಯ ಮೇಂಟೆನೆನ್ಸ್ನ ಮಾಡ್ತಾ ಇರಬೇಕು. ಯಾವುದೇ ಪ್ಲ್ಯಾಂಟ್ ಆಗಿರ್ಬೋದು, ಪ್ಲ್ಯಾಂಟಿನ ಸೈಜಿಗೆ ತಕ್ಕಂಗೆ ಪಾಟ್ಗಳನ್ನು ಕೂಡ ತಗೊಳ್ಳಿ. ಯಾವಾಗಲೂ ನಾನು ಹೇಳ್ತಾನೆ ಇರ್ತೀನಿ. ಯಾಕೆ ಈ ರೀತಿ ಹೇಳ್ತೀನಿ ಅಂದರೆ, ಆ ಪ್ಲ್ಯಾಂಟಿಗೆ ಆ ಪಾಟ್ ಸೈಜು ತುಂಬಾ ಸೂಟ್ ಆಗುತ್ತೆ. ಮತ್ತು ಆ ಪಾಟಲ್ಲಿದ್ದಾಗ ಎಷ್ಟು ಹೆಲ್ದಿಯಾಗಿ ಬಂದಿರುತ್ತೆ ಅಲ್ವಾ. ನೀವು ಬೇಕಾದರೆ ನೋಡಿ, ಜೇಡ್ ಪ್ಲ್ಯಾಂಟ್ಗಳೆಲ್ಲ ಒಂದು ಮಿನಿಮಮ್ ಒಂದು ಫೈ ಇಂಚಿನ ಪಾಟಲ್ಲಿ ಯಾವ ರೀತಿ ಗ್ರೋತ್ ಆಗಿರುತ್ತೆ, ಅದೇ ಟೆನ್ ಇಂಚು, ಫಿಫ್ಟೀನ್ ಇಂಚು, ಈ ಥರ ಟ್ವೆಲ್ ಇಂಚ್ ಈ ಥರ ಎಲ್ಲ ತೊಗೊಂಡು ಪಾಟಿಗೆ ಹಾಕ್ಕೊಳ್ಳಿ, ಅದು ಒಂದು ಸ್ವಲ್ಪನೂ ಚೆನ್ನಾಗಾಗೋದಿಲ್ಲ. ಯಾಕೆಂದರೆ ಅದಕ್ಕೆ ತಕ್ಕಂಗೆ ಪಾಟ್ ಸೈಜ್ ಇರಬೇಕು. ಈಗ ನಾವು ಎಷ್ಟು ಚಿಕ್ಕ ಚಿಕ್ಕ ಪಾಟಲ್ಲಿರುತ್ತೆ ನರ್ಸರಿಯಲ್ಲಿ, ನಾವು ಎಷ್ಟು ಚೆನ್ನಾಗಿ ದೊಡ್ಡ ಪಾಟಿಗೆ ಹಾಕಿರ್ತೀನಿ, ಮಣ್ಣಿನ ಕ್ವಾಂಟಿಟಿ ಕೂಡ ಜಾಸ್ತಿ ಇರುತ್ತೆ, ಆದರೆ ಪ್ಲ್ಯಾಂಟ್ ಮಾತ್ರ ಚೆನ್ನಾಗಾಗಿಲ್ಲ ಅಂತ ಅಂತೀರ. ಇಲ್ಲ, ರೂಟ್ಗಳು ಕೂಡ ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ. ಜೇಡ್ ಪ್ಲ್ಯಾಂಟ್ ಇಷ್ಟು ದೊಡ್ಡದಿದ್ರೂ ಕೂಡ ರೂಟು ಸೆಕ್ಯುಲೆಂಟ್ ಥರನೇ ಇರೋದ್ರಿಂದ ಏನಾಗುತ್ತೆ, ಪಾಟ್ ಸೈಜ್ ಚಿಕ್ಕದೇ ಇದ್ದಷ್ಟು ಪ್ಲ್ಯಾಂಟ್ ಹೆಲ್ದಿಯಾಗಿ ಕಾಣ್ತಾ ಇರುತ್ತೆ. ಈಗ ಒಂದು ಫೈವ್ ಇಂಚಿನ ಪಾಟ್ ಸೈಜ್ ಲಾಸ್ಟ್ ಅಂತ ಹೇಳ್ಬೋದು ಜೇಡ್ ಪ್ಲ್ಯಾಂಟಿಗೆ. ಜೇಡ್ ಪ್ಲ್ಯಾಂಟಲ್ಲಿ ಸಿಂಗಲ್ ಕಲರ್ ಎಲ್ಲನೂ ಕೂಡ ತುಂಬ ಹೆಲ್ದಿಯಾಗಿ ತುಂಬ ಬೇಗನೆ ಗ್ರೋತಿಂಗ್ ಸ್ಟಾರ್ಟ್ ಮಾಡುತ್ತೆ. ಅದೇ ಡಬಲ್ ಕಾಂಬಿನೇಷನ್ ಇರುವಂತಹ ಜೇಡನ್ನು ತೊಗೊಂಡಾಗ ತುಂಬ ಸ್ಲೋ ಅಂತಲೇ ಹೇಳ್ಬೋದು. ಅದರದ್ದು ಗ್ರೋತಿಂಗ್ ಆಗಿರ್ಬೋದು ಮತ್ತು ಹೆಲ್ದಿಯಾಗಿ ಬುಷಿಯಾಗಿ ತುಂಬ ಟೈಮ್ನ ತಗೊಳುತ್ತೆ ಕಾಣೋಕ್ಕೆ ಅದು. ಈಗ ಎಲ್ಲ ಕಟ್ಟಿಂಗ್ ಪ್ಲ್ಯಾಂಟನ್ನು ಕೂಡ ಹಾಕೊಂಡಿದ್ದೀವಿ. ಜೇಡಲ್ಲಿ ಎರಡು ವೆರೈಟಿ ಕಟ್ಟಿಂಗ್ ಪ್ಲ್ಯಾಂಟನ್ನು ಕೂಡ ಹಾಕೊಂಡಿದ್ದೀವಿ. ನೋಡ್ಬೋದು ಪಾಟಿನ ಮಣ್ಣಿನ ಪ್ರಮಾಣ ಎಷ್ಟಿದೆ ಅಂತ, ಪಾಟ್ ಸೈಜ್ ಆಗಿರ್ಬೋದು, ಯಾವ ರೀತಿ ಮಣ್ಣನ್ನು ಹಾಕ್ಕೊಂಡಿದ್ದೀವಿ ಮತ್ತು ಯಾವ ರೀತಿ ಕಟ್ಟಿಂಗ್ ಪ್ಲ್ಯಾಂಟನ್ನು ಹಾಕ್ಕೊಂಡಿರೋದು ಅಂದರೆ ಅದ್ರ ಸ್ಟಿಕ್ ಕಾಣಲೇಬಾರ್ದು. ಸ್ಟಿಕ್ಕು ಮಣ್ಣಿನ ಒಳಗಡೆ ಫುಲ್ ಕಂಪ್ಲೀಟಾಗಿ ಹೋಗಬೇಕು, ಲೀಫ್ ಮಾತ್ರ ಮಣ್ಣಿನ ಮೇಲೆ ಕೂರಬೇಕು. ಎಲ್ಲ ಪ್ಲ್ಯಾಂಟು ಕೂಡ ಟ್ರಿಮ್ ಮಾಡಿದ ಮೇಲೆ ಹೊಸ ಚಿಗುರಿನ ಜೊತೆಗೆ ಎಷ್ಟು ಹೆಲ್ದಿ ಮತ್ತು ಬುಷಿಯಾಗಿ ಕಾಣ್ತಿದೆ. ಜೇಡ್ ಪ್ಲ್ಯಾಂಟನ್ನು ಸೆಮಿ ಶೇಡಲ್ಲೇ ಇಡಬೇಕು ಅನ್ನೋದಿಲ್ಲ, ಇಂಡೋರಲ್ಲೂ ಇಟ್ಕೊಬೋದು, ಔಟ್ಡೋರ್ ಇಟ್ಕೊಬೋದು, ಸೆಮಿ ಶೇಡಲ್ಲೂ ಕೂಡ ಪ್ಲ್ಯಾಂಟನ್ನು ಇಟ್ಕೊಳ್ಬೋದು. ರೀಪಾಟಿಂಗು ಕೂಡ ವರ್ಷ ವರ್ಷ ಮಾಡ್ಕೊಳ್ಬೇಕು ಅನ್ನೋಂಥದ್ದೇನಿಲ್ಲ. ಜೇಡ್ ಪ್ಲ್ಯಾಂಟು ಬೋನ್ಸಾಯಿ ಪ್ಲ್ಯಾಂಟ್ ಥರನೇ, ಹಾಗಾಗಿ ಪರ್ಮನೆಂಟ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಪಾಟ್ ಸೈಜನ್ನು ಏನಾದರೂ ನೀವು ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೋದು. ಈಗ ಒಂದು ಇಂಚಿನ ಪಾಟಲ್ಲಿ ತೊಗೊಂಡೋಗುತ್ತೆ, ನೀವು ಐದು ಇಂಚಿನ ಪಾಟಿಗೆ ಶಿಫ್ಟ್ ಮಾಡ್ಕೊಂಡ್ರೆ ಐದರಿಂದ ಹತ್ತು ಇಂಚಿನ ಪಾಟಿಗೆ ಶಿಫ್ಟ್ ಮಾಡ್ಕೊಳ್ಳೋದು. ಯಾಕೆಂದರೆ ಪ್ಲ್ಯಾಂಟು ತುಂಬ ದೊಡ್ಡದಾಗಿ ಬೆಳೆದಿದ್ರೆ ಮಾತ್ರ. ಪ್ಲ್ಯಾಂಟ್ ಚಿಕ್ಕದಾಗೇ ಇದೆ ಅನ್ನೋದಾದರೆ ಅದೇ ಪಾಟಲ್ಲಿ ಮೇಂಟೆನೆನ್ಸ್ನ ಮಾಡಿ, ತುಂಬ ದೊಡ್ಡದಾಗಿ ಬೆಳೆದಿದೆ ಅನ್ನೋದಾದರೆ ಮಾತ್ರ ರಿಪೋರ್ಟಿಂಗ್ನ ಮಾಡಿ. ಎಕ್ಸ್ಟ್ರಾ ನೀಟಾಗಿ ಫರ್ಟಿಲೈಸರ್ನ ಕೊಡಿ, ಸ್ಪ್ರೇನ ಕೊಡಿ, ಕೇರ್ನ ತಗೊಳ್ಳಿ ಪ್ಲ್ಯಾಂಟಿಗೆ ಸಾಕು. ಒಂದು ಐದು ವರ್ಷ ಹತ್ತು ವರ್ಷಕ್ಕೂ ಕೂಡ ರಿಪೋರ್ಟಿಂಗ್ನ ಮಾಡ್ಕೊಳ್ಬೋದು.
ಈಗ ಅದೇ ಹೇಳಿದ್ನಲ್ಲ, ತುಂಬ ದೊಡ್ಡದಾಗಿ ಬೆಳೆದ್ರೆ ಮಾತ್ರ ರೀಪಾಟಿಂಗ್ನ ಮಾಡ್ಕೊಳ್ಳುವಂಥ ಅಗತ್ಯ ಇರುತ್ತೆ. ಇಲ್ಲ ಚಿಕ್ಕದಾಗಿದೆ ಅನ್ ಇದೆ ಅನ್ನೋದಾದರೆ ಬೇಡ. ಮಳೆಗಾಲದಲ್ಲಿ ಏನಾದರೂ ಪಾಟಲ್ಲಿರುವಂಥ ಮಣ್ಣು ಸ್ವಲ್ಪ ಖಾಲಿಯಾಗಿ ಪಾಟಲ್ಲಿ ಸ್ಪೇಸ್ ಇತ್ತು ಅಂದರೆ ಅದಕ್ಕೆ ಮಣ್ಣನ್ನು ಕವರ್ ಮಾಡಿ ಅಷ್ಟೇ. ಯಾವ ರೀತಿ ನೀವು ರೆಗ್ಯುಲರಾಗಿ ಕೇರ್ನ ತೊಗೊಳ್ತೀವಿ ಆ ರೀತಿ ತೊಗೊಂಡ್ರೆ ಸಾಕು. ವರ್ಷ ವರ್ಷ ರೀಪಾಟಿಂಗ್ ಮಾಡ್ಕೊಳ್ಳೋದು ಬೇಡ. ರೀಪಾಟಿಂಗ್ ಬದಲಿಗೆ ಜೇಡ್ ಪ್ಲ್ಯಾಂಟಲ್ಲಿ ಏನು ಮಾಡ್ಬೋದು ಅಂದರೆ ಕಟ್ನ ಮಾಡ್ಕೊಳ್ಳೋದು. ಪ್ಲ್ಯಾಂಟಿಗೆ ಟ್ರಿಮ್ ಮಾಡೋದ್ರಿಂದನೇ ಏನಾಗುತ್ತೆ, ಪ್ಲ್ಯಾಂಟು ಬುಷಿ ಮತ್ತು ಹೆಲ್ದಿಯಾಗಿ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವ ರೀತಿ ಅಂದರೆ ಅದೇ ನಾನು ಹೇಳಿದ್ನಲ್ಲ ಆ ರೀತಿ ನೀವು ಕಟ್ಟಿಂಗ್ ಪ್ಲ್ಯಾಂಟ್ ನೀವು ಹಾಕ್ಕೊಳ್ಳೋದಿಲ್ಲ ಅಂದ್ರೂ ಕೂಡ ಕಟ್ ಮಾಡ್ಕೊಳ್ಬೇಕು, ಹಾಕ್ಕೊಳ್ತೀನಿ ಅನ್ನೋದಾದ್ರೂ ಕೂಡ ಕಟ್ ಮಾಡ್ಕೊಳ್ಬೇಕು. ವರ್ಷಕ್ಕೆ ಒಂದು ಸಲ, ಅದು ಡಿಸೆಂಬರಲ್ಲಿ ಟ್ರಿಮ್ನ ಮಾಡ್ಕೊಳ್ಳಿ. ಮಳೆಗಾಲ ಕರೆಕ್ಟಾಗಿ ಆವಾಗ ಮುಗಿತಾ ಬರ್ತಾ ಇರುತ್ತೆ. ಡಿಸೆಂಬರಲ್ಲಿ ಆಲ್ಮೋಸ್ಟು ಬಿಸಿಲು ಮಳೆ ಈ ರೀತಿ ಇರುತ್ತೆ. ಬಿಸಿಲು ಅಂತಲೇ ಹೇಳ್ಬೋದು, ಚಳಿಗಾಲ ಸ್ಟಾರ್ಟ್ ಆಗಿರುತ್ತೆ ಅಲ್ವ. ಆವಾಗ ಪ್ಲ್ಯಾಂಟಿಗೆ ಟ್ರಿಮ್ನ ಕೊಡಬೇಕು. ಅದುವರೆಗೂ ಕೂಡ ಯಾವುದೇ ರೀತಿಲೂ ಕೂಡ ಪ್ಲ್ಯಾಂಟಿಗೆ ಯಾವುದೇ ರೀತಿಯಲ್ಲೂ ಟೂಲ್ಸ್ಗಳನ್ನು ಟಚ್ ಮಾಡೋಕ್ಕೆ ಹೋಗಬೇಡಿ. ಡಿಸೆಂಬರಲ್ಲಿ ಕಟ್ ಮಾಡಿ ಪ್ಲ್ಯಾಂಟನ್ನ. ಯಾವ ಜೇಡ್ ಪ್ಲ್ಯಾಂಟಲ್ಲಿ ಯಾವ ವೆರೈಟಿ ಆದ್ರೂ ಕೂಡ ಕಟ್ ಮಾಡ್ಕೊಳ್ಬೇಕು. ಈಗ ನೀವು ಕಟ್ಟಿಂಗ್ ಪ್ಲ್ಯಾಂಟಿಗೋಸ್ಕರ ಕಟ್ ಮಾಡ್ಕೊಳ್ಬೇಕು ಅಂತ ಏನಿಲ್ಲ, ಅದಕ್ಕೊಂದು ಟ್ರಿಮ್ ಕೊಡೋದ್ರಿಂದ ಏನಾಗುತ್ತೆ, ಪ್ಲ್ಯಾಂಟು ಬುಷಿಯಾಗಿ ಮತ್ತು ಅದೇ ಪಾಟಲ್ಲಿ ತುಂಬ ಹೆಲ್ದಿಯಾಗಿ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವ ರೀತಿ ಅಂದರೆ ಈಗ ನಾನು ಯಾವ ರೀತಿ ಕಟ್ ಮಾಡಿದೆ ಅದೇ ರೀತಿ ನೀವು ಕಟ್ ಮಾಡಿಕೊಂಡ್ರೆ ಸಾಕು. ಅದನ್ನು ನೀವು ಬೇರೆ ಪಾಟಿಗೆ ಹಾಕ್ಕೊಬೇಕು ಅನ್ನೋದಿಲ್ಲ, ನಿಮ್ಗೆ ಬೇಕಿತ್ತ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಅದನ್ನು ಹಾಕ್ಕೊಳ್ಳೋದು ಬೇಡ. ತುಂಬ ಪ್ಲ್ಯಾಂಟ್ ಇದೆ ನನ್ನ ಹತ್ರ ಅನ್ನೋದಾದರೆ ಹಾಕ್ಕೊಳ್ಳೋದು ಬೇಡ. ಈಗ ಒಂದೊಂದು ಪ್ಲ್ಯಾಂಟನ್ನು ಇಟ್ಕೊಂಡಿರ್ತೀರ, ಈ ಥರ ಟ್ರಿಮ್ ಮಾಡಬೇಕಾದ್ರೆ ಯಾವ ರೀತಿ ಟ್ರಿಮ್ ಮಾಡ್ಕೊಳ್ತೀರಾ, ಇಲ್ಲ ಏನಾದ್ರು ಸಮ್ ಟೈಮು ನಿಮಗೆ ಆ ಗಿಡ ಹಾಳಾದರೆ ಅನ್ನೋ ಭಯ ಇದ್ದರೆ ಈಗ ಅದ್ರಲ್ಲಿ ಒಂದೇ ಒಂದು ಕಡ್ಡಿನ ನೀವು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೊಂಡಿರಿ. ಇಲ್ಲಾಂದರೆ ಯಾವುದೇ ರೀತಿಯಲ್ಲೂ ಕೂಡ ಪ್ಲ್ಯಾಂಟನ್ನು ಬೇರೆ ಬೇರೆ ಪಾಟಿಗೆ ಹಾಕ್ಕೊಳ್ಳುವಂಥದ್ದು ಬೇಡ. ಇದ್ರ ಜೊತೆಗೆ ನಾನು ಹೇಳಲೇಬೇಕು ಅಂದರೆ ಫರ್ಟಿಲೈಸರು ನರ್ಸರಿಲಿ ಯೂಸ್ ಮಾಡುವಂಥ ಫರ್ಟಿಲೈಸರ್ನೇ ತೊಗೊಳ್ಳಿ. ಯಾವ ನರ್ಸರಿಲಿ ಪ್ಲ್ಯಾಂಟನ್ನು ತೊಗೊತೀರಾ ಅಲ್ಲೇ ನೀವು ಯೂಸ್ ಮಾಡುವಂಥ ಫರ್ಟಿಲೈಸರೇ ನನಗೆ ಬೇಕು ಅಂತ ಕೇಳಿ ತೊಗೊಳ್ಳಿ. ಯಾಕೆ ಅಂದರೆ ಎಲ್ಲ ನರ್ಸರಿಲಿ ಕೂಡ ಈಗ ನರ್ಸರಿಯಲ್ಲಿ ಯೂಸ್ ಮಾಡುವಂಥ ಫರ್ಟಿಲೈಸರ್ನ ಕೊಡಲ್ಲ, ಯಾವುದೋ ಒಂದು ಫರ್ಟಿಲೈಸರ್ನ ನಿಮಗೆ ರೆಫರ್ ಮಾಡ್ಬೋದು ಅಷ್ಟೇ, ಆದರೆ ಅವರು ಅದನ್ನು ಯೂಸ್ ಮಾಡ್ತಾ ಇರೋದಿಲ್ಲ. ಹಾಗಾಗಿ ನರ್ಸರಿಲಿ ಯೂಸ್ ಮಾಡುವಂಥ ಫರ್ಟಿಲೈಸರ್ನೇ ಯೂಸ್ ಮಾಡಿ. ನರ್ಸರಿಲಿ ಎಷ್ಟು ಹೆಲ್ದಿ ಬುಷಿಯಾಗಿರುತ್ತೆ, ಮನೆಗೆ ತೊಗೊಂಡು ಹೋದ ತಕ್ಷಣ ಯಾಕೆ ಅದು ರೀತಿ ಇರೋದಿಲ್ಲ ಅನ್ನೋದಕ್ಕೆ ನಿಮಗೆ ಅಲ್ಲೇ ಆನ್ಸರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಕಸ್ಟಮರ್ಸು ಅಷ್ಟೇ ನಮ್ಮ ಹತ್ರ ಫರ್ಟಿಲೈಸರ್ ತೊಗೊಂಡೋದ್ಮೇಲೆ ಒಬ್ರೊಬ್ರು ಏನಾಗುತ್ತೆ, ನ್ಯಾಚುರಲಾಗಿ ಪ್ಲ್ಯಾಂಟನ್ನು ಬೆಳೆಸಬೇಕು ಅನ್ನೋದಿರುತ್ತೆ. ಅವರೂ ಕೂಡ ತುಂಬ ಸ್ಟ್ರಗಲ್ ಮಾಡಿ ಪ್ಲ್ಯಾಂಟ್ಸನ್ನು ಬೆಳೆಸ್ತಾ ಇರ್ತಾರೆ, ಬೆಳೀತಾ ಇರೋದಿಲ್ಲ. ನಾನು ಅವರಿಗೆ ಈ ರೀತಿ ಫರ್ಟಿಲೈಸರ್ ಹಾಕಿ ನರ್ಸರಿಲಿ ಯೂಸ್ ಮಾಡುವಂಥ ಫರ್ಟಿಲೈಸರ್ನ ಒಂದು ಫಿಫ್ಟಿ ರುಪೀಸಿಂದ ಯೂಸ್ ಮಾಡಿ ನೋಡಿ, ನೀವು ಅವಾಗ ರಿಸಲ್ಟ್ ಯಾವ ರೀತಿ ಸಿಗುತ್ತೆ ಅದ್ರ ಮೇಲೆ ನೀವು ತೊಗೊಳ್ಳಿ, ನಿಮಗೆ ಜಾಸ್ತಿ ಬೇಕಾದರೆ ಅಂತ ಹೇಳಿರ್ತೀನಿ. ತೊಗೊಂಡ್ಮೇಲೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತಲೂ ಕೂಡ ಹೇಳಿದ್ದಾರೆ. ಆಲ್ಮೋಸ್ಟ್ ತಿಂಗಳಿಗೆ ನಾವು ಟ್ವೆಂಟಿ ಫೈವ್ ಬ್ಯಾಗಷ್ಟು ಫರ್ಟಿಲೈಸರ್ನ ಸೇಲ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗೋದ್ರ ಜೊತೆಗೆ ಏನಾಗುತ್ತೆ ಅಂದರೆ ಪ್ಲ್ಯಾಂಟಿನ ಕ್ವಾಲಿಟಿ ಮೇಂಟೈನ್ ಆಗುತ್ತೆ ಅಂತಲೇ ಹೇಳ್ಬೋದು. ಆನ್ಲೈನ್ ಶಿಪ್ಪಿಂಗ್ ಕೂಡ ಅವೈಲಬಲ್ ಇರೋದ್ರಿಂದ ನೀವು ಯೂಸ್ ಮಾಡಿ ನೋಡಿ ನಿಮಗೆ ಯಾವ ರೀತಿ ರಿಸಲ್ಟ್ ಸಿಗುತ್ತೆ, ಆಮೇಲೆ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅದನ್ನು ನೀವು ತೊಗೊಳ್ಬೋದು.
ಜಾನ್ವರಿಯಿಂದ ಸ್ಟಾರ್ಟ್ ಆಗಿರುವಂಥ ಆಫರು ಜಾನ್ವರಿ ಎಂಡಿಂಗ್ವರೆಗೂ ಕೂಡ ಇರುತ್ತೆ. ಹೈಬಿಸ್ಕಸ್ಸು ಎರಡು ಹೈಬಿಸ್ಕಸ್ನ ತೊಗೊಂಡ್ರೆ ಒಂದು ಹೈಬಿಸ್ಕಸ್ ಫ್ರೀ ಇರುತ್ತೆ. ಸಿಕ್ಸ್ಟಿ ರುಪೀಸಿಂದ ಎರಡು ತೊಗೊಂಡ್ರೆ ಒಂದು ಫ್ರೀ ಇರುತ್ತೆ. ಸೆವೆಂಟಿ ರುಪೀಸಿಂದು ಕೂಡ ಎರಡು ತೊಗೊಂಡ್ರೆ ಒಂದು ಫ್ರೀ ಇರುತ್ತೆ. jadeplant ಬಗ್ಗೆ ಇನ್ಯಾವುದಾದ್ರೂ ನಿಮಗೆ ಡೌಟ್ ಇದೆ ಅನ್ನೋದಾದರೆ ಕಮೆಂಟ್ ಮುಖಾಂತರನೂ ಕೂಡ ನೀವು ಅದರಲ್ಲಿ ನನಗೆ ಕೇಳ್ಬೋದು ಈ ಪ್ಲ್ಯಾಂಟ್ ಬಗ್ಗೆ ಮಾಹಿತಿನ. ನನಗೆಷ್ಟು ಮಾಹಿತಿ ಗೊತ್ತಿದೆ ಅದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಟ್ರೆಂಡಿಂಗಲ್ಲಿರುವಂಥ ಕಲೆಕ್ಷನ್ಗಳನ್ನು ನಾನೀಗ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.